ರಂಗಭೂಮಿ ಹಿನ್ನೆಲೆಯಿಂದ ಬಂದ ಹಲವು ಕಲಾವಿದರು ಕನ್ನಡ ಚಿತ್ರರಂಗದಲ್ಲಿ ಮೆರೆದಿದ್ದಾರೆ. ಖ್ಯಾತ ಖಳನಟ ಸುಧೀರ್ ಅವರು ಕೂಡ ಮೊದಲಿಗೆ ನಾಟಕಗಳಲ್ಲಿ ನಟಿಸುತ್ತಿದ್ದರು. ಸಿಂಧೂರ ಲಕ್ಷ್ಮಿ ಹಾಗೂ ಗೌಡ್ರ ಗದ್ದಲ ನಾಟಕಗಳ ಮೂಲಕ ದಶಕಗಳ ಹಿಂದೆಯೇ ಸುಧೀರ್ ಗಮನ ಸೆಳೆದರು. ನಾಟಕವೊಂದರಲ್ಲಿ ಸುಧೀರ್ ನಟನೆ ಮೆಚ್ಚಿದ ಎಂ. ಪಿ. ಶಂಕರ್ ಕರೆದು ರಾಮ ಲಕ್ಷ್ಮಣ ಚಿತ್ರದಲ್ಲಿ ಅವಕಾಶ ಕೊಟ್ಟಿದ್ದರು. ಅಲ್ಲಿಂದ ಮುಂದೆ ಖಳನಟರಾಗಿ, ಪೋಷಕ ನಟರಾಗಿ ಸುಧೀರ್ ನಟಿಸುತ್ತಾ ಬಂದರು. ಸುಧೀರ್ ಅವರನ್ನ ಸಾಕಷ್ಟು ಜನ ಉತ್ತರ ಕರ್ನಾಟಕದವರು ಎಂದೇ ಭಾವಿಸಿದ್ದಾರೆ. ಆದರೆ ಅವರು ಶಿವಮೊಗ್ಗದ ಸಾಗರ ಮೂಲದವರು. ಈಗಿನಂತೆ ಆಗ ಖಳನಟರಿಗೆ ಬಿಲ್ಡಪ್, ಎಲಿವೇಶನ್ ಸೀನ್ಸ್ ಇರುತ್ತಿರಲಿಲ್ಲ. ಸಿಕ್ಸ್ ಪ್ಯಾಕ್ ಮಾಡಿ ಗಮನ ಸೆಳೆಯುತ್ತಿರಲಿಲ್ಲ. ತಮ್ಮ ಖಡಕ್ ಕಂಠ, ನಟನೆ, ಕಣ್ಣುಗಳ ಚಲನೆಯಲ್ಲೇ ಭಯ ಹುಟ್ಟಿಸಬೇಕಿತ್ತು. ತೂಗುದೀಪ್ ಶ್ರೀನಿವಾಸ್, ಸುಂದರ್ ಕೃಷ್ಣ ಅರಸ್, ಟೈಗರ್ ಪ್ರಭಾಕರ್, ವಜ್ರಮುನಿ ಹೀಗೆ ಎಲ್ಲರೂ ತಮ್ಮ ಅದ್ಭುತ ನಟನೆ ಹಾಗೂ ಖಡಕ್ ಧ್ವನಿಯಿಂದಲೇ ಚಿತ್ರಗಳಿಗೆ ಶಕ್ತಿ ತುಂಬುತ್ತಿದ್ದರು. ಅಂತಹ ಖಡಕ್ ನಟರ ಸಾಲಿಗೆ ಸೇರುವ ಮತ್ತೊಂದು ಅದ್ಭುತ ಪ್ರತಿಭೆ ಸುಧೀರ್. ಇಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ ಅವರು ಮುಂದೆ ರಾಜಕೀಯ ರಂಗದಲ್ಲೂ ಗುರುತಿಸಿಕೊಂಡಿದ್ದರು. ಸಿನಿಮಾಗಳಲ್ಲಿ ನಟಿಸಲು ಪ್ರಾರಂಭಿಸಿದ ಬಳಿಕ ಕೂಡ ನಾಟಕಗಳಲ್ಲಿ ನಟಿಸಿದ್ದರು. ಕರ್ನಾಟಕ ಕಲಾ ವೈಭವ ಸಂಘ ಎಂಬ ನಾಟಕ ಕಂಪನಿಯನ್ನ ಕೂಡ ಸ್ಥಾಪಿಸಿದರು. ನೀ ನನ್ನ ಗೆಲ್ಲಲಾರೆ, ಕೆರಳಿದ ಸಿಂಹ, ಸಾಹಸ ಸಿಂಹ, ಅದೇ ಕಣ್ಣು, ಸಾಂಗ್ಲಿಯಾನ, ಸಿಂಹದ ಮರಿ, ವೀರಪ್ಪ ನಾಯಕ ಸುಧೀರ್ ನಟಿಸಿದ ಕೆಲ ಜನಪ್ರಿಯ ಚಿತ್ರಗಳಾಗಿವೆ. ಅಂಬರೀಶ್ ಹಾಗೂ ಸುಧೀರ್ ಬಾಂಧವ್ಯ ಉತ್ತಮವಾಗಿತ್ತು. ಸುಧೀರ್ ಮನೆ ಕಟ್ಟಿಕೊಡಲು ಅಂಬಿ ಸಹಾಯ ಮಾಡಿದ್ದರು. ಹಾಗಾಗಿ ತಮ್ಮ ಮನೆಗೆ ಅಂಬರೀಶ್ ನಿಲಯ ಎಂದೇ ಹೆಸರಿಟ್ಟಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಮ್ಮ ಐವತ್ತೆರಡನೆಯ ವಯಸ್ಸಿನಲ್ಲಿ ಖಳನಟ ಸುಧೀರ್ ಕೊನೆಯುಸಿರೆಳೆದರು. ಶ್ವಾಸಕೋಶ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದ ಅವರು ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದರು. ಬಳಿಕ ಪತ್ನಿ ಮಾಲತಿ ಸುಧೀರ್ ಆ ನಾಟಕ ಕಂಪನಿಯನ್ನ ಮುಂದುವರೆಸಿ ಕುಟುಂಬವನ್ನ ನಿಭಾಯಿಸಿದರು. ಸುಧೀರ್ ಕೊನೆಯುಸಿರೆಳೆದಾಗ ಮಕ್ಕಳಾದ ತರುಣ್ ಸುಧೀರ್ ಹಾಗೂ ನಂದಕಿಶೋರ್ ಇನ್ನೂ ಕಾಲೇಜಿನಲ್ಲಿ ಓದುತ್ತಿದ್ದರು. ನಿಧಾನವಾಗಿ ತಮ್ಮ ತಾಯಿ ಜೊತೆ ಕೈಜೋಡಿಸಿ ನಾಟಕ ಕಂಪನಿ ಕಟ್ಟಿ ಬೆಳೆಸಿದರು. ಬಳಿಕ ಸಣ್ಣ ಪುಟ್ಟ ಪಾತ್ರಗಳ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ಇದೀಗ ಇಬ್ಬರೂ ಯಶಸ್ವಿ ನಿರ್ದೇಶಕರಾಗಿ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ತೆರೆ ಮೇಲೆ ಖಳನಟನಾಗಿ ನಟಿಸುವಾಗ ಸಿಗರೇಟ್ ಸೇದುವುದು, ಮದ್ಯ ಸೇವಿಸುವುದು ರೀತಿಯ ದೃಶ್ಯಗಳಲ್ಲಿ ಸುಧೀರ್ ಕಾಣಿಸಿಕೊಂಡಿದ್ದರು. ಆದರೆ ನಿಜ ಜೀವನದಲ್ಲಿ ಅಂತಹ ಯಾವುದೇ ಅಭ್ಯಾಸ ಸುಧೀರ್ ಅವರಿಗೆ ಇರಲಿಲ್ಲ. ಆದರೂ ಐವತ್ತೆರಡನೇ ವಯಸ್ಸಿಗೆ ಯಾಕೆ ಅನಾರೋಗ್ಯದಿಂದ ಇಹಲೋಕ ತ್ಯಜಿಸಿದರು ಎನ್ನುವ ಪ್ರಶ್ನೆ ಮೂಡುವುದು ಸಹಜ.
ಸುಧೀರ್ ಅವರಿಗೆ ಅಸ್ತಮಾ ಕಾರಣಕ್ಕೆ ಡಸ್ಟ್ ಅಲರ್ಜಿ ಆಗುತ್ತಿತ್ತು. ಇದೇ ಅವರ ಜೀವನಕ್ಕೆ ಕುತ್ತು ತಂದುಬಿಟ್ಟಿತು. ಅದು ದಂಡನಾಯಕ ಸಿನಿಮಾ ಚಿತ್ರೀಕರಣದ ಸಮಯ. ಆ ಚಿತ್ರದಲ್ಲಿ ಸುಧೀರ್ ನಟಿಸುತ್ತಿದ್ದರು. ಚಿತ್ರದ ಆ್ಯಕ್ಷನ್ ಸನ್ನಿವೇಶವೊಂದರಲ್ಲಿ ಮೇಲಿನಿಂದ ಜಿಗಿಯುವ ಸನ್ನಿವೇಶ ಇತ್ತು. ಅದನ್ನ ಡೂಪ್ ಹಾಕುವವರು ಮಾಡಬೇಕಿತ್ತು. ಆದರೆ ಆ ದಿನ ಡೂಪ್ ಕಲಾವಿದರು ಬಂದಿರಲಿಲ್ಲ. ಸುಮ್ಮನೆ ಚಿತ್ರೀಕರಣಕ್ಕೆ ತೊಂದರೆಯಾಗುವುದು ಬೇಡ ಎಂದು ಮೇಲಿನಿಂದ ಜಿಗಿಯುವ ಸನ್ನಿವೇಶ ಮಾಡಲು ಖುದ್ದು ಸುಧೀರ್ ಮುಂದಾಗಿದ್ದರು. ಚಿತ್ರೀಕರಣದ ವೇಳೆ ಪೆಟ್ಟಾಗದಂತೆ ದೊಡ್ಡ ದೊಡ್ಡ ಹಾಸಿಗೆ ಹಾಕಲಾಗಿತ್ತಂತೆ. ಕಂಠೀರವ ಸ್ಟುಡಿಯೋದಲ್ಲಿ ಅವತ್ತು ಚಿತ್ರೀಕರಣ. ಸುಧೀರ್ ಅವರು ಒಮ್ಮೆ ಜಿಗಿದ ಕೂಡಲೇ ಹಾಸಿಗೆಯಲ್ಲಿದ್ದ ಧೂಳು ಮೇಲೆದ್ದಿತು. ಆ ಧೂಳು ದೇಹದ ಒಳಗೆ ಹೋಗಿ ಇನ್ಫೆಕ್ಷನ್ ಆಗಿತ್ತು. ಧೂಳು ಶ್ವಾಸಕೋಶಕ್ಕೆ ಸೇರಿ ಉಸಿರಾಟದ ಸಮಸ್ಯೆ ಶುರುವಾಯಿತು. ಆ ಸಮಸ್ಯೆಗೆ ಆ ಕಾಲದಲ್ಲಿ ಸರಿಯಾದ ಚಿಕಿತ್ಸೆ ಇರಲಿಲ್ಲ. ಆಕ್ಸಿಜನ್ ಸಿಲಿಂಡರ್ ಹಾಕಿಕೊಂಡೇ ಐದಾರು ತಿಂಗಳು ಇದ್ದರು. ನಾಟಕಗಳ ಬಗ್ಗೆ ಸುಧೀರ್ ಅವರಿಗೆ ಎಷ್ಟು ಒಲವಿತ್ತು ಅಂದ್ರೆ ಕೆಲವೊಮ್ಮೆ ಆಕ್ಸಿಜನ್ ಸಿಲಿಂಡರ್ ಸಮೇತ ನಾಟಕಗಳಲ್ಲಿ ನಟಿಸೋಕೆ ಹೋಗುತ್ತಿದ್ದರು. ಆಕ್ಸಿಜನ್ ಮಾಸ್ಕ್ ತೆಗೆದು ನಾಟಕದಲ್ಲಿ ನಟಿಸಿ ಮತ್ತೆ ಅದನ್ನ ಹಾಕಿಕೊಳ್ಳುತ್ತಿದ್ದರಂತೆ. ತೆರೆ ಮೇಲೆ ಖಳನಟನಾಗಿ ಅಬ್ಬರಿಸಿದರೂ ನಿಜ ಜೀವನದಲ್ಲಿ ಬಹಳ ಮೃದು ಸ್ವಭಾವದವರಾಗಿದ್ದರು ಸುಧೀರ್. ಒಮ್ಮೆ ನಾಟಕ ಪ್ರದರ್ಶನದ ವೇಳೆ ಪತ್ನಿ ಮಾಲತಿ ಚಿನ್ನದ ಆಭರಣ ಹಾಕಿಕೊಂಡು ನಟಿಸುತ್ತಿದ್ದರು. ಆಗ ಯಾರೋ ಅದನ್ನ ಕದ್ದು ಬಿಟ್ಟಿದ್ದರಂತೆ. ನಲವತ್ತು ಜನರ ತಂಡದಲ್ಲಿ ಯಾರಾದರೂ ತೆಗೆದುಕೊಂಡಿರಬಹುದು ಎಂದು ಪೊಲೀಸರು ವಿಚಾರಣೆ ಮಾಡಲು ಮುಂದಾಗಿದ್ದರು. ಆಗ ಖುದ್ದು ಸುಧೀರ್ ಅವರೇ, ಬೇಡ, ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ನಲವತ್ತು ಜನರ ವಿಚಾರಣೆಯೆಲ್ಲ ಬೇಡ, ಚಿನ್ನ ಹೋದರೆ ಹೋಗಲಿ ಎಂದಿದ್ದರಂತೆ. ಒಟ್ಟಾರೆ ತಮ್ಮ ಅದ್ಭುತ ನಟನೆಯಿಂದ ರಂಜಿಸಿದ ಕುಂಬಿ ಸಿನಿರಸಿಕರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನ ಸಂಪಾದಿಸಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.